ಅಯ್ಯೋ ದೇವ್ರೇ, ನಾನೀಗ ಎಂತ ಮಾಡೋದು? ಇಂಥ ಸಣ್ಣ ನೋವಾದಂಗೂ ಆಗ್ತದೆ, ಮತ್ತೊಂದು ಸ್ವಲ್ಪ ಹೊತ್ತಿಗೆ ಏನೂ ಆಗಲ್ಲ. ಈಗ ಆಸ್ಪತ್ರೆಗೆ ಹೋಗದ, ಈಗ ಎಂತ ಮಾಡೋದಂತಲೇ ಗೊತ್ತಾಗಲ್ಲ. ಅತ್ತೆ ನೋಡಿದ್ರೆ ಸಣ್ಣ ಸಣ್ಣ ಇದಕ್ಕೆಲ್ಲ ಹೋಗಬೇಡ, ಸುಮ್ಮನೆ ಆಸ್ಪತ್ರೆಯಲ್ಲಿ ಹೋಗಿ ದಿನ ಕಳಿಯೋಕೆ ಕಷ್ಟ ಆಗ್ತದೆ ಅಂದರೆ. ಅಮ್ಮ ನೋಡಿದ್ರೆ ಸರಿ ತಕ್ಕ ಹಂಗಾಗಿದೆ ಅಂತಿತ್ತು. ಏನು ಮಾಡಲಿ? ಇವ್ರಿಗೆ ಫೋನ್ ಮಾಡಿದ್ರೆ ನಿನ್ನ ಅಣ್ಣಗೆ ಹೇಳು ಅಂದರು ಅಂದರೆ, ಈ ಅಣ್ಣ ಮಾಡೋದು ಹಂಗೆ, ಬತ್ತೀನಿ ಬತ್ತೀನಿ ಅಂತಲೇ ಬಿಟ್ಟರೆ ಬರಲ್ಲ. ಹೇಳಾರು ಹೇಳ್ಬೇಕು ಬತ್ತಾನ ಬರಲ್ಲ ಅಂತ. ಏನು ಹೆಂಡತಿ ಮನೆಗೆ ಹೋದ್ನೇನು ಅವ್ರನ್ನ ಕರ್ಕೊಂಡೇ ಬರೋಣ ಅಂತ. ಅವರೇ ಅಂತಕ್ಕಿಲ್ಲಿ ನೀವು ಬಂದಿದ್ರೆ ಸಾಕಿತ್ತು. ಎಂತಕಾರ ಹಿಂಗೆ ಮಾಡ್ತಾರೆ ಏನೋ, ಒಬ್ಬರೊಬ್ಬರು ಒಂದೊಂದು ಥರ. ಅಮ್ಮನ ಹತ್ರ ಹೇಳೋಣ ಅಂದ್ರೆ ಅದಿನ್ನೇ ಸೀದಾ ಆಸ್ಪತ್ರೆಗೆ ಹೋಗೇ ಬಿಡೋಣ ಅಂತದೇ ಏನೋ ಈಗ. ಹೇಳದೆ ಇರೋಕ್ಕೂ ಆಗಲ್ಲ. ಎಂತ ಮಾಡೋದು? ಅಮ್ಮ ಅಮ್ಮ ಅಮ್ಮ, ಇಲ್ಲೊಂಚೂರು ಬಾರೆ ಮರತೆ. ಥೋ, ನಮ್ಮ ಪಲ್ಲವಿ ಒಬ್ಬಳು ಎಂತಕ್ಕೆ ಹಿಂಗಾಗ್ಯದೇನು? ಅದೆಂಥ ಕೆಲಸ ಮಾಡಳು ಅಲ್ಲ, ನಂಗೆ ಮಾಡಕ್ಕೆ ಬಿಡೋಳು ಅಲ್ಲ. ಈ ನಾಳೆ ನಾಡ್ದಂಗೆ ಏನು ಹೆರಿಗೆ ನೋವೇ ಶುರು ಆಗ್ತದೆ ಏನೋ, ಎಂತ ಮಾಡ್ಕೊಳಕ್ಕೂ ಆಗಲ್ಲ. ಮನೆ ಬದಿ ಎಲ್ಲ ಒಂಚೂರು ಸಮ್ಮಾಡಿ ಇಟ್ಕೊಳ್ಳೋಣ ಅಂತ ನೋಡಿದೆ. ಈ ಪವನೊಬ್ಬ ಬತ್ತೀನಿ ಬತ್ತೀನಿ ಅಂತ ಹೇಳೋದೊಂದು ಬಿಟ್ಟರೆ ಬರೋದು ಬೇರೆ ಇಲ್ಲ. ಬಂದೆ ಬಂದೆ ಬಂದೆ, ಎಂತ ಹೇಳಿ, ಎಂತ ಬೇಕಾ? ಕುಡಿಯೋಕೆ ಎಂತಾರು ಬೇಕನೆ? ಪಲ್ಲವಿ, ಎಂತದೆ ಕುಡಿಯೋಕ್ಕೆ ಎಂತ ಬೇಕಾ? ಅಮ್ಮ, ಕುಡ್ಗಿಡಿಯೋಕೆ ಎಂತ ಬೇಡ ಮರತೆ, ನಂಗೆ ಒಂಥರ ನೋವು, ಎಂತ ನೋವು ಅಂತ ಹೇಳೋಕ್ಕೂ ಗೊತ್ತಾಗಲ್ಲ. ಸೊಂಟ ನೋವಾದಂಗೆ ಆತ ಅದೇ. ಎಂತ ಮಾಡೋಣ? ಆಸ್ಪತ್ರೆಗೆ ಹೋಗೋಣ? ಅಪ್ಪನ ಹತ್ರ ಹೇಳ್ತೀಯಾ? ಈ ಅಣ್ಣ ಬತ್ತೀನಿ ಬತ್ತೀನಿ ಅಂದ ಬರಲೇ ಇಲ್ಲಪ್ಪ. ಅಪ್ಪನ ಹತ್ರನೇ ಹೇಳಮ್ಮ, ಯಾರ್ದಾರು ಕಾರಿಗೆ ಹೇಳಿ. ಮಳೆನೂ ಹೆಂಗೂ ಕಡಿಮೆ ಆಗ್ಯದಲ್ಲ, ಹೋಗೋಣ. ನಂಗೆ ಒಂದೊಂದು ಸತಿ ಸುಮಾರು ನೋವು ಆತದ ಕಣೆ ಅಮ್ಮ. ಓ ಹೌದನ್ ಮಗನೇ, ಹಿರಿಗೆ ನೋವೇ ಶುರು ಆತ ಎಂತ ಮರತಿ ಕಡೆಗೆ. ಅಲ್ಲ ಆಗಲಿ, ಶುರು ಆದ್ರೆ ಅದಕ್ಕೇನು ಹೆದ್ರದೇನು ಬೇಡ. ಬಸ್ರೇರು ಅಂದಮೇಲೆ ಹಿರಿಗೆನೂ ಶುರು ಆಗೇ ಆತದಪ್ಪ. ಇದು ಅದೇನಲ್ಲ, ಈಗ ನಿನ್ನ ಅಣ್ಣ ಬರ್ತೀನಿ ಅಂದ ಬರ್ಲ ಮರತಿ, ಯಾಕೆ ಹಿಂಗೆ ಮಾಡ್ತಾನೇನ? ನಿನ್ನ ಅಪ್ಪನೂ ಈಗ ತೋಟಕ್ಕೆ ಹೋಗ್ಯಾರನ್, ಬರೋದು ಎಷ್ಟೊತ್ತಾತದ. ಅಲ್ಲ, ಈಗ ಹೆರಿಗೆನೂ ಶುರು ಆದ ಕೂಡಲೇ ಏನು ಹೆರಿಗೆ ಆಗಲ್ಲ. ಇದೇ ನೋವಿನೊಂದು ಲೆಕ್ಕೇನಲ್ಲ, ಇನ್ನೂ ಭಾಳ ನೋವು ಆತದೆ. ಏನು ಹುಡುಗಾಟಿಯ?
ಒಂದು ಜೀವ ಮತ್ತೊಂದು ಜೀವಕ್ಕೆ ಇದು ಮಾಡೋದು ಅಂತ ಹೇಳಿದ್ರೆ ಆತದೆ. ಹೆದರಬೇಡ ಹೆದರಬೇಡ, ಒಂಚೂರು ಜೀರಿಗೆ ನೀರು ಬೇಕಾದ್ರೆ ಕಾಸು ಕೊಡ್ತೀನಿ, ಅಲ್ಲೇ ಸ್ವಲ್ಪ ಇದಾದಂಗೆ ಆತದೆ. ಮುಲ್ಕಿ ಬೇಡ, ಏನು ಹಿಂಗೆ ಮುಲ್ಕೊಂಡಿರ್ಬೇಡ ಪಲ್ಲವಿ, ಹೇಳಿ ನೀನು ಎದ್ದು ಓಡಾಡ್ತಾ ಇರು, ಓಡಾಡ್ತಾ ಇರೋ ನೋಡೋಣ. ನಾ ಪವನಿಗೆ ಮತ್ತೊಂದು ಸತಿ ಫೋನ್ ಮಾಡ್ತೀನಿ, ಬತ್ತಾನ ಅಂತ ಅಂತ. ನಪ್ಪ ಫೋನ್ ಒಂದು ಕೈಯಲ್ಲಿ ಹಿಡ್ಕೊಂಡು ಹೋದರೂ ಹೋಗ್ಬೋದು, ಇಂಥ ದಿನದೆಲ್ಲ ಇದು ಮಾಡ್ತಾರನ. ಹಂಗೆ ಆವಾಗಲೇ ಹೇಳಾರು ಹೇಳ್ದನ. ನಿಂಗೊಬ್ಳಿಗೆ ಎಂದ ಆಗಿದೆ ಮರತೆ, ಆವಾಗಲೇ ಹೇಳಬೇಕಿತ್ತಂತೆ. ಆವಾಗಲೇ ನೋವು ಇದ್ದಿದ್ರೆ ಹೇಳ್ತಿರ್ಲ ನಾನು. ಅಲ್ಲ ಅತ್ತೆ ಹೇಳ್ಯಾರೆ, ಸಣ್ಣ ನೋವು ಆತಿರ್ತದೆ ಹಂಗಂತೇಳಿ ಆ ಕೂಡಲೇ ಹೋಗಿ ಆಸ್ಪತ್ರೆಗೆ ಸೇರ್ಕೊಂಡ್ರೆ ಆಸ್ಪತ್ರೆಲಿ ದಿನ ದುಡೋಕ್ಕಾಗಲ್ಲ, ಆ ಸೊಳ್ಳೆ ಪಳ್ಳೆ ಇದರಲ್ಲೆಲ್ಲ ಎಂತಕ್ಕೆ ಇರಬೇಕು, ಮನೆಯಲ್ಲೇ ಇರು ಅಂದಿದ್ರು. ಅದಕ್ಕೆ ನಾನು ಸುಮ್ಮನೆ ಅದೇ. ಈಗ ನೋಡಿದ್ರೆ ಸ್ವಲ್ಪ ಜಾಸ್ತಿನೇ ಆತ ಅದೇ. ನಿನ್ನ ಅತ್ತೆ ನಿನ್ನ ಅತ್ತೆಗೇನು ಹೇಳ್ತಾರೋ ಅಲ್ಲಿ ಕೂತ್ಕೊಂಡು ಹೇಳೋಕ್ಕೆಲ್ಲ ಸುಲಭ. ಹಂಗಂಥೇಳಿ ಪೂರ್ತಿ ನೋವು ಆಗೋ ತನಕ ಇಲ್ಲೇ ಇದ್ದರೆ ಹೊತ್ತ ಹೊತ್ತ ಹಾದಿ ಮೇಲೆ ಹೆರಿಗೆ ಆದರೆ ಏನು ಗತಿ ಸಾಯ್ಬೇಕು? ಅವ್ರಿಗೆ ಏನು ಹೇಳೋ? ಆಗಲಿ, ಈಗ ಬರಲಿ ನೀನು ಅಪ್ಪ ಬಂದ ಕೂಡಲೇ ಆಸ್ಪತ್ರೆಗೆ ಹೋಗೋಣ, ಹೋಗೋಣ ಆಸ್ಪತ್ರೆಗೆ. ಸುಮ್ಮನಿರು ಮರತೆ, ನನ್ನಿಂದ ಹಂಗಾಗಿದೆ, ಈಗಲೂ ಹಿಂಗೆ ಉಳ್ದರಿಗೆ ಬೈಯೋದೇ ಆಗಿದೆ. ನೀವು ಹೋಗತ್ಲಾಗ ನೀನು ಕರೀಲೇಬಾರ್ದಿತ್ತು ನಾನು. ಆಗಲಿ ಆಗಲಿ ಮರತಿ, ಒಂದು ಮಾತಿಗೆ ಹೇಳಿದೆ. ಹಾಗೆಯೇ ಪಲ್ಲವಿ ಅದ, ಹಾಗೆ ನೋವು ಚೂರು ಬರ್ತಿರೋಷ್ಟೊತ್ತಿಗೆ ಜೀವಕ್ಕೊಂದು ನಮೂನಿ ಅಲವರಿಕೆ, ಯಾರೇ ಸಿಕ್ಕಿದ್ರು ಕಚ್ಚಿ ಬೀಸನ ಅಂತ ಕಾಣ್ತಿರ್ತದೆ, ಹಾಗೆ ಆತದೆ. ಹಂಗೆ ಸ್ವಲ್ಪ ತಡ್ಕೋಬೇಕೆ. ಈಗಿನ್ನೂ ಶುರು ಅಷ್ಟೇಯ, ಪೂರ್ತಿ ನೋವು ಬಂದಮೇಲೆ ಇನ್ನು ಹೆಂಗೆ ನೋಡೋಣ ಹೇಳ. ಅದು ಕೆಲವರಿಗೆಲ್ಲ ಎರಡು ಮೂರು ದಿವ್ಸಕ್ಕೆ ಒಂಚೂರು ಚೂರು ನೋವು ಕಾಣಿಸ್ಕಿಂತ ಇರ್ತದಂತೆ. ಹಂಗೆ ತೀರ ನತ್ ನೀರು ಹೋದ್ಮೇಲೆ ಹಾಂ ಹೌದು ಹೆರಿಗೆ ನೋವೇ ಅಂತ. ನತ್ ನೀರು ಹೋದ್ರೆ ಗೊತ್ತಾಗ್ತದೆ, ನಿಂಗೆ ಹೇಳಿನಲ್ಲ ಅವತ್ತು ನಾನು. ಅಲ್ಲಿ ತನಕ ಇದಿಲ್ಲ. ಆಗಲಿ, ಸಿಟ್ಟು ಮಾಡಬೇಡ, ಸಿಟ್ಟು ಮಾಡಬೇಡ. ಎಂತ ಬೇಕಾ ಇದೆಲ್ಲ ತಿನ್ನೋದು ಉಣ್ಣೋದೆಲ್ಲ ಮಾಡಿ. ಈಗ ಎಂತಾರ ತಿನ್ಬೇಕು ಅನ್ನೋ ಆಸೆ ಇದ್ರೆ ಹೇಳು, ಮಾಡಿಕೊಡ್ತೀನಿ. ಕೆಲವರಿಗೆಲ್ಲ ಹಂಗೆ ಆಸೆ ಮನ್ಸೊಳಗೆ ಇಟ್ಕೊಂಡ್ರೆ ಹೆರಿಗೆ ಆಗೋದು ತಡ ಆತದಂತೆ. ಎಂತ ತಿನ್ಬೇಕಂತ ಕಾಣ್ತದಾ? ಫಸ್ಟ್ ಒಂದು ಲೋಟ ಜೀರಿಗೆ ಕಾಪಿ ಮಾಡಿಕೊಟ್ಕೋತೀನಿ. ಕೊಟ್ಕೊಂಡು ಮೊನ್ನೆ ತಂದವೆಲ್ಲ ತಿಂಡಿ ಅಂತಾರ ಅದಾವೆ, ಅವನೊಂಚೂರು ಕೊಡ್ಲಾ? ಸುಮ್ಮನೆ ಕೂತ ಮೊನ್ನೆ ಎಲ್ಲ ಹೇಳಿದ್ರು ಏನು ಎಷ್ಟೊತ್ತಿಗೆ ಎಂತ ಅಂತಿದ್ದೆ. ಈಗ ನಂಗೆ ಎಂಥದ್ದು ಬೇಡ ಆಗ್ಯದಲ್ಲ, ತಿಂಡಿ ಮಾಡ್ಕೊಡ್ತು ಅಂದೆ. ಈಗ ಈಗ ಎಂತ ತಿಂಡಿ ಮಾಡ್ಕೊಡ್ತಿ? ನೀವು ಹೋಗಿ ನೀನು ಅಲ್ಲ ಅಪ್ಪಗೊಂದು ಫೋನ್ ಮಾಡಿದೀಯ, ಅಲ್ಲ ಫೋನ್ ತಗೊಂಡೋಗದೆ ಇದ್ರೆ ಯಾರದನ್ನಾರು ಹೇಳಿ ಕಳಿಸೇ ಮರತ್ತೆ. ನಿನ್ನ ಮಗುಗೊಂದು ಫೋನ್ ಮಾಡು.
ಬರ್ತಾನೆ ಅಂತ ತರ್ತಾನೆ ಅಂತ ನೋಡಿದ್ರೆ ಅವನಿಗೆ ಮನೆಗೆ ಬರೋಕ್ಕೆ ನೆನಪಿಲ್ಲ. ತಂಗಿ ಅನ್ನೋ ಜ್ಞಾನ ಇದ್ರೆ, ನಮ್ಮನೇಲಿ ಇವರಾಗಿದ್ರೆ ತಂಗಿ ಅಂದರೆ ಜೀವ ಬಿಡ್ತಾರೆ. ನಿಂಗೂ ಒಬ್ಬ ಮಗ ಅದಾನೆ. ಎಂತಕ್ಕೆ ನಾವೆಂತಾರು ಮಾಡ್ಕೊಡೋದಿದ್ರೆ ಮಾತ್ರ. ಓ ಅಣ್ಣ ಬರ್ತಾನೆ ಅಂತಾರು ತರ್ತಾನೆ ಅಂತ ಕಾಯ್ತಿದ್ದೇನ. ತಡಿ, ಈಗ ಅವನಿಗೆ ಫೋನ್ ಮಾಡ್ತೀನಿ, ನಾನು ಫೋನ್ ಮಾಡ್ತೀನಿ, ಪಕ್ಕನ ಬರೋಕ್ಕೆ ಹೇಳ್ತೀನಿ. ನೀ ಹೇಳು, ಎದ್ದು ಓಡಾಡು ಹೇಳ್ತೀನಿ. ಈ ಇದರಲ್ಲೆಲ್ಲ ಮುಲಗಬಾರ್ದೆ, ಎಷ್ಟು ಓಡಾಡ್ತೀರೋ ಅಷ್ಟು ಒಳ್ಳೆಯದು. ಎದ್ದು ಓಡಾಡ್ತಾ ಇನ್ನೂ ಒಂದು ಸ್ವಲ್ಪ ಇದಾದಂಗೆ ಆಗ್ತದೆ ಎದ್ದು ಓಡಾಡ್ತಿದ್ರೆ. ಮತ್ತು ನೀರಾದರೂ ಗೊತ್ತಾಗ್ತದೆ ಎದ್ದು ಓಡಾಡ್ತತಿ. ಮುಲ್ಕಿಂದಷ್ಟಕ್ಕೆ ಎಂಥ ಅದು ಪಲ್ಲವಿ. ಹೇಳು ಹೇಳು, ಎದ್ದು ಓಡಾಡಿ ಹೇಳ್ತೀನಿ. ಹಿಂಗೆ ಅತ್ತೇನಾರು ಹೇಳಿಬಿಟ್ರೆ ಅದನ್ನು ಕೂಡಲೇ ಕೇಳ್ತೀಯ. ನಾನು ಏನು ಹೇಳಿದ್ರೆ ಅದಕ್ಕೆ ಉಲ್ಟಾ ಸೀದಾ. ಇಲ್ಲ, ನಾನು ಹೇಳಲ್ಲ, ನಾನು ಮಲ್ಕಿಂಡಲ್ಲೇ ಇರೋಳು. ಏನು ಎದ್ದು ಓಡಾಡೋ ನನಗೆ ನಾರ್ಮಲ್ ಡೆಲಿವರಿ ಆಗೋದೇನು ಬೇಡ, ನಾನು ಸಿಸೇರಿಯನ್ ಮಾಡೋಕ್ಕೆ ಹೇಳೋಳು. ಫಸ್ಟಿಗೆ ಆಸ್ಪತ್ರೆಗೆ ಹೋಗ್ಬೇಕು ನಾನು. ಈ ಅಪ್ಪ ಹೇಳ್ಕಳ್ಸೆ ಯಾರ ಹತ್ರನಾರ. ಒಂದು ಸತಿ ಎರಡು ಸತಿ ನಿಧಾನದಿಂದ ಹೇಳೋದು ಪಲ್ಲವಿ, ನಂಗೂ ಮತ್ತೆ ಸಿಟ್ಟು ಬರ್ಸ್ಬೇಡ. ಹಾಂ, ಬಸ್ರಿ ಹಿಂಗ್ಸ ಅಲ್ವರ್ಕೆ ಆದಂಗೆ ಆಗ್ತದೆ ಅಂತ ನಾನು ನಿಧಾನದಿಂದ ಹೇಳ್ತಿದ್ದೀನಿ, ಓಡಾಡಲ್ಲಂತೆ ನಾರ್ಮಲ್ ಇದಾಗ್ತದಂತೆ. ಏನಾಗ್ತದೆ ಈಗ ಹಂಗಾದ ಕೂಡಲೇ? ಎಲ್ಲ ದೇವರೇ ಅಂತ ಕೇಳ್ಕಿತಾರೆ ಹಂಗಾಗಬೇಕು ಅಂತ. ಹೇಳು, ಎದ್ದು ಕೂಡಲೇ ಏನಾಗಲ್ಲ, ಏನು ಅದೇನು ಹಾಗೆ ಕಣ್ಸಿ ಬೀಳ್ತದಂತ ಮಾಡ್ದ? ಓಡಾಡ್ದ ಕೂಡಲೇ ಇದಾಗ್ತದಂತೆ. ಈಗ ನಿನ್ನ ಅಪ್ಪ ಫೋನ್ ತಗೊಂಡು ಹೋಗ್ಲಾ ಅಂತೀನಿ, ಹೇಳಿ ಕಳ್ಸತ್ತಾರೆ. ಯಾರ ಹತ್ರ ಹೇಳಿ ಕಳ್ಸದೆ? ಈಗ ಯಾರ ಹತ್ರ ಒಂದು ಬಾಯಿ ಹೊಡೆದೆ ಅಂದರೆ ಇಡೀ ಊರು ಗುಲ್ಲೆದ್ದು ಹೋಗ್ತದೆ. ಎಲ್ಲ ಬಂದು ಇಲ್ಲಿ ಸರ್ಕೋತಾರೆ ಜನ. ಒಬ್ರೊಬ್ರಿಗೆ ಆಳಿಗೊಂದು ಮಾತು ಹೇಳಕ್ಕೆ ಶುರು ಮಾಡ್ತಾರೆ. ಅವಾಗ ಇನ್ನೂ ಅಲ್ವರ್ಕೆ ಆಗ್ತದೆ ನೋಡ್ತೀರ. ಆಸ್ಪತ್ರೆಗೆ ಹೋಗೋ ತನಕ ಯಾರಿಗೂ ಹೇಳೋದು ಬೇಡ. ಹತ್ತಿಬೇಕು ಹೋಗ್ಬೇಕು. ಇಲ್ಲಿ ಇವರಿಲ್ಲ ಅವ್ರನ್ನ ಇದು ಮಾಡೋದ, ನಿನ್ನ ನೋಡ್ಕೊಳೋದ ನಾನು. ಈಗ ಅಂತ ಮಿಕ್ಕಿ ಇಲ್ಲ, ಭಾಳ ನೋವು ಜಾಸ್ತಿ ಆಗ್ತದೆ, ನಿನ್ನ ಗಂಡಗೊಂದು ಫೋನ್ ಮಾಡ, ಬರಲಿ, ಬಂದು ಕರ್ಕೊಂಡೋಗ್ಲಿ. ಏನು ಬೇರೆಯವ್ರನ್ನೇನಲ್ಲ, ಹೆಂಡ್ತಿನ. ಈಗ ಅನಿವಾರ್ಯ ಆಗಿದ್ದಕ್ಕೆ, ಇಲ್ಲದಿದ್ರೆ ಬರ್ತಾರೆ. ನಿನ್ನ ಅಪ್ಪ ಹೇಳ್ಯಾರೆ, ಅದು ಯಾರ್ದ ಕಾರಿಗೆ ಹೇಳಿಟ್ಟಾರಂತೆ, ಬಂದು ಕರ್ಕೊಂಡು ಹೋಗ್ತಾರೆ. ನೀ ಹೋಗು, ಒಳಗೆ ಹೋಗು, ಸುಮ್ಮನೆ ಒಳಗೆ ಹೋಗು ನೋಡು ಹೇಳ್ತೀನಿ. ನನ್ನಷ್ಟಕ್ಕೆ ನಾನು ಇರ್ತೀನಿ ಮಾರತ್ತೆ, ಹೋಗಾರು ಹೋಗು. ಇವ್ರಿಗೆ ಫೋನ್ ಮಾಡೋದಂತ ಕಡೆಗೆ ಹಾಗೆ ಹೇಳ್ತಾರೆ ಗೊತ್ತಾನ, ನಿನ್ನ ಅಪ್ಪಗೆಲ್ಲ ಏನೇನು ಮಾಡೋಕ್ಕಾಗಲ್ಲ, ನಾನೇ ಬರ್ಬೇಕಾತು ಅಂತ. ಅಣ್ಣ ಬರಲಿ ಮನೆಗೆ ತಡಿ, ಅವನಿಗೆ ಅವ್ನು ಬಂದಮೇಲೆ ಇರೋದು, ಬಂದು ಕೂಡಲೇ ಇಲ್ಲಿಗೆ ಬರ್ಬೇಕಂತ ಗೊತ್ತಿಲ್ಲ.
ಎಂಥದಾರು ಮಾಡ್ಕೆ ಮರತಿ, ಹೇಳ್ದಾರ ಮಾತು ಕೇಳಲ್ಲ. ಅಲ್ಲ ಹೋಗು ಅನ್ನಕ್ಕೂ ಹೋತಾನೆ ಇದ್ದೀಯಲ್ಲೇ ಮರತಿ, ನಾನು ಒಬ್ಬಳನ್ನೇ ಬಿಟ್ಟು ಹೋಗ್ತೀಯನೇ? ಅಲ್ಲ ಹೋಗೋದು ಅಂದ್ರೆ ಮತ್ತೆ ಎಲ್ಲಿಗೂ ಹೋಗಲೇ. ಅಡುಗೆ ಮನೆಗೆ ಹೋಗಿ ಒಂದು ಲೋಟ ಜೀರಿಗೆ ಕಾಪಿ ಮಾಡ್ತೀನಿ, ಒಂಥರ ಲಘು ಆಗ್ತದೆ ಜೀವಕ್ಕೆ. ಮಾರತಿ, ಇನ್ನೂ ಸುರುವಿನಲ್ಲೇ ನೀನು ಮಾಡೋದು ನೋಡಿದ್ರೆ ನಂಗಿಲ್ಲಿ ನೋವು ಶುರು ಆಗ್ತದೆ, ನೀನು ನಗಾಡ್ತಿದ್ದೀಯಲ್ಲ, ನೀ ಎಂಥ ಅಮ್ಮನೇ ಮರತಿ ನೀನು. ಅಲ್ಲ ಇದು ಒಳ್ಳೆ ಕತೆ ಆತಲ್ಲ, ನಿಂಗೆ ನೋವು ಅಂತ ನಾನು ಅಳ್ತಾ ಕೂತಕ್ಕೂ ನಿನ್ನ ನೋವು ಹೋತದಾನೆ. ಹೌದಲ್ಲ, ಅವ್ರವ್ರ ನೋವು ಅವ್ರವರೇ ತಿನ್ಬೇಕೆ. ಏನೊಂದು ತಾಯಿ ಆಗೋದಂದ್ರೆ ಅಷ್ಟು ಸುಲಭ ಅಂತ ಮಾಡಿಯಾ? ಎಂತ ಆಗೋದು ಇಲ್ಲ, ಇವೆಲ್ಲ ಎಲ್ಲ ಹೆಂಗಸ್ರಿಗೂ ಬರೋ ನೋವೆಯ. ನಾನು ಹೋಗಿ ಒಂದು ಲೋಟ ಜೀರಿಗೆ ಕಾಪಿ ಕಾಸ್ಕಿ ಬರ್ತೀನಿ. ಅಲ್ಲಿ ಹೋತಿಯಲ್ಲ ಅಂದ್ರೆ ಮತ್ತೆ ಎಂತ ಮಾಡೋದು ಪಲ್ಲವಿ, ಇಲ್ಲಿ ನಾಲ್ಕು ಜನ ಅದಾರನೆ, ನಾ ಇಲ್ಲೇ ಕೂತ್ಕೊಂಡು ಅಲ್ಲಿ ಒಳಗೆ ಯಾರೊಬ್ಬರು ಹೋಗೋದಾದ್ರೆ ಹ್ಞೂ ಹೌದು ಅಂತ, ಅಲ್ಲೂ ನಾನೇ ಮಾಡಬೇಕು ಇಲ್ಲೂ ನಾನೇ ಮಾಡಬೇಕು. ಈಗ ಇದಾಗಲ್ಲ ಅನ್ನೋದಿತ್ತು, ಹೊಲಕ್ಕೆ ಎದ್ದು ಅಡುಗೆ ಮನೆ ತನಕ ನಡ್ಕೊ ಬಾ ನೀನಯ್ಯ, ಅಲ್ಲೇ ನಿತ್ತಲ್ಲೇ ಎಲ್ಲ ಇದು ಮಾಡ್ಕೊಡ್ತೀನಿ. ಬೇಡ ಬೇಡ, ನೀ ಇಲ್ಲಿ ಇರೋದೇ ಬೇಡ, ಹೋಗಿ ನೀನು. ಹೇಳ್ತಿದ್ದೀನಿ ನಾನು ಹೇಳಲ್ಲ ಅಂಥೇಳಿ ಮತ್ತೆ ಹಂಗೆ ಹೇಳ್ತೀಯ. ನಾನು ಕಾರ್ ಬಂದಮೇಲೆ ಆಸ್ಪತ್ರೆಗೆ ಹೋಗಕ್ಕೆ ಮಾತ್ರ ಹೇಳೋಳು, ಅಲ್ಲಿ ತನಕ ನಾ ಹೇಳಲ್ಲ. ನೀವು ಹೋಗಿ, ನೀನು ಎಂತ ಬೇಕಾದ್ರೆ ಮಾಡು. ಥೋ, ಅತ್ಲಾಗ ಹೋಗೋಕ್ಕೂ ಬಿಡಲ್ಲ, ಇಲ್ಲಿ ನಿಲ್ಲಕ್ಕೂ ಬಿಡಲ್ಲ. ಹೋಗು ಅನ್ನಲ್ಲ ಮರತೆ, ಒಂದು ಲೋಟ ಜೀರಿಗೆ ಕಾಫಿನ ಏನೋ ಕೊಡ್ತೀನಿ ಅಂದಲ್ಲ, ಕೊಡು. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕು, ಕಮ್ಮಿ ಹಾಕ್ಬೇಡ. ಹೇಳಿ ಮತ್ತು ನೋವು ಕಮ್ಮಿ ಆಗ್ತದೆ ಅಂತ, ಕಮ್ಮಿ ಆಗದೆ ಇದ್ರೆ ಮಾತ್ರ ಸುಮ್ಮನಿರಲ್ಲ ನೋಡು, ಹೇಳಿನೇ. ಅಲ್ಲ ಇದು ಏನು ಗೊತ್ತಿ ಸಾಯದೆ ಪುಣಾದ್ಗೀತೆ, ನೀ ಎಂತ ಆಗಿದೆ ಅಂತ ಜೀವಕ್ಕೊಂಚೂರು ಲಘು ಆಗ್ತದೆ ಅಂತ, ಕಮ್ಮಿ ಅಂತ ಆಗ್ತದೆ. ಹೆರಿಗೆ ನೋವು ಶುರು ಆಗಿ ನೋವು ಕಮ್ಮಿ ಆಗ್ಬೇಕಂದ್ರೆ ಹೆರಿಗೆ ಆಗ್ಬೇಕು, ಅಲ್ಲಿ ತನಕ ಹೆಂಗೆ ಕಮ್ಮಿ ಆಗ್ತದೆ? ಮುಲ್ಕೆ ಸುಮ್ಮನೆ.